ಈಗ ನಿಮಗೆ ಆಸ್ತಮಾ ಇದೆ, ಡಯಾಬಿಟೀಸ್ ಇದೆ, ಸ್ಕಿನ್ ಅಲರ್ಜಿ ಇದೆ, ಅಥವಾ ಇನ್ನೊಂದೇನೋ ಇದೆ, ಮಗು ನಿಲ್ತಾ ಇಲ್ಲ, ರಿಪಿಟೇಟಿವ್ ಆಗಿ ಅಬಾರ್ಷನ್ ಆಗ್ತಾ ಇದೆ, ಈ ಥರ ಏನೋ ಕಾಯಿಲೆ ಇದೆ. ನಾವೇನು ಮಾಡ್ತೀವಿ, ಇದೊಂದು ಹೋಗ್ಬಿಟ್ರೆ ಸಾಕು, ಇದೊಂದು ಫಿಕ್ಸ್ ಮಾಡೋಣ, ಇದೊಂದು ಸರಿ ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ತೀರಾ ಪ್ರೆಷರ್ ಹಾಕೋತೀವಿ.
ಹ್ಮ್.
ಆದರೆ ಅದರ ಮೂಲವನ್ನ ಅರ್ಥ ಮಾಡ್ಕೊಳ್ದೆ, ಅಂದರೆ ಅದು ಯಾಕೆ ಬಂದಿದೆ, ಯಾವ ಮೈಂಡ್ಸೆಟ್ಟಿಂದ ಬಂದಿದೆ, ಯಾವ ನೆಗೆಟಿವ್ ಥಿಂಕಿಂಗಿಂದ ಬಂದಿದೆ, ಯಾವ ಒಂದು ಮೂಲ ಕಾರಣ ಬಂದಿದೆ, ಆ ಒಂದು ಸ್ಪಿರಿಚುವಲ್ ರೀಸನ್ ಅರ್ಥ ಮಾಡ್ಕೊಳ್ದೆ ನೀವು ಬರೀ ಆ ಸಿಂಪ್ಟಮ್ ಟ್ರೀಟ್ ಮಾಡಿಬಿಟ್ರೆ ನಾಳೆ ದಿನ ನಿಮಗೆ ಆ ಕಾಯಿಲೆ ಬೇರೆ ರೀತಿಯಾಗಿ ರೂಪಾಂತರ ಆಗಿ ಮತ್ತೆ ಬರುತ್ತೆ.
ಹ್ಮ್. ಹ್ಮ್.
ಮೈಗ್ರೇನ್ ಹೆಡ್ಡೇಕ್ ಆಗಿ ವಾಪಸ್ ಬರ್ಬೋದು, ಬ್ಯಾಕ್ ಪೇನ್ ಆಗಿ ಬರ್ಬೋದು, ಆಕ್ಸಿಡೆಂಟ್ ಆಗಿ ಬರಬಹುದು.
ಹ್ಮ್. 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 ಹ್ಮ್.
ಸೊ ಮೋಸ ಮಾಡ್ಕೋಬೇಡಿ, ಕೇವಲ ಆ ಸಿಂಪ್ಟಮ್ ಮಾತ್ರ ವಾಸಿ ಮಾಡಬೇಕು ಅಂತ ಬಟನ್ ಪ್ರೆಸ್ ಮಾಡಬೇಡಿ.
ಹ್ಮ್.
ಯಾಕೆ ಬಂತು ಅಂತ ಆ ಪ್ರಶ್ನೆ ಜೊತೆ ಕೂತ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಹ್ಮ್.
ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಇದನ್ನ. So that you do justice to the disease that has come to you.
okay. Hmm. hmm.
It will open multiple doors for you. It is not come to trouble you. ಈಗ ನಂಗೆ ಇಲ್ಲಿ ನೋವ್ತಾ ಇದೆ ಅಂದರೆ ನೀನು ನೋವು ತಿನ್ನು ಅಂತ ದ್ವೇಷಕ್ಕೆ ನಿಮ್ಮ ಬಾಡಿ ಮಾಡ್ತಾ ಇರೋದಲ್ಲ ಅದು.
okay. ಹ್ಮ್.
ಈ ನೋವನ್ನು ಅಡ್ರೆಸ್ ಮಾಡ್ತಾ ಮಾಡ್ತಾ ಎವಾಲ್ವ್ ಆಗು, ಉದ್ಧಾರ ಆಗು, ಒಳ್ಳೆ ಬುದ್ಧಿ ಕಲಿ, ಕಾಮಾಗಿರು ಅನ್ನೋದನ್ನ ತೋರಿಸ್ತಾ ಇರೋದಕ್ಕೋಸ್ಕರ ಬಂದಿದೆ.
ಹ್ಮ್. ಹ್ಮ್.
So open that door. ನಾವು this is spiritually looking at a disease.
Hmm.
This is a spiritual aspect that you truly identified correctly.
Hmm.
So yes, ಆಧ್ಯಾತ್ಮ ಆರೋಗ್ಯ ಎರಡೂ ಜೊತೆ ಜೊತೆಯಲ್ಲೇ ಹೋಗಬೇಕು.
ಹ್ಮ್.
ಹೋದರೆ ಬೇಗ ನಾವು ಟ್ರಾನ್ಸೆಂಡ್ ಆಗ್ಬೋದು, ನಾವು ಉದ್ಧಾರ ಆಗ್ಬೋದು ಆ್ಯಕ್ಚುಲಿ.
ಪೂರ್ತಿ ವಿಡಿಯೋನ ನೋಡಿ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನೆಲ್ನಲ್ಲಿ.